Hi friends, welcome to my channel. ಗಿಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಪ್ರತಿಯೊಬ್ಬರು ಇಷ್ಟಪಡುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಗಿಣ್ಣು ಹಾಲನ್ನು ಬಳಸಿ ನಾನಾ ರೀತಿ ಸ್ವೀಟನ್ನು ಮಾಡ್ತಾರೆ. ನಾವು ಈ ಗಿಣ್ಣು ಹಾಲನ್ನು ಬಳಸಿ ಗಿಣ್ಣನ್ನು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಎರಡು ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಎರಡು ಲೀಟ್ರಷ್ಟು ಹಾಲಿಗೆ ಮೂರಚ್ಚು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನೀವು ರುಚಿಯನ್ನು ನೋಡಿ ಒಂದು ಹಚ್ಚು ಬೇಕಾದರೂ ಎಕ್ಸ್ಟ್ರಾನ ಮಾಡ್ಕೋಬೋದು. ಹಾಲು ಕೆಂಪಾಳ ಕುದಿಬೇಕು, ಹಾಗೆ ಬೆಲ್ಲ ಕರಗಬೇಕು. ಅದಷ್ಟು ಆಗೋ ಅಷ್ಟರಲ್ಲಿ ಇಲ್ಲಿ ಕಡಲೆ ಬೀಜ, ಕಡಲೆ, ಎಳ್ಳು ಮೂರನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಅದನ್ನು ಕಡಲೆ ಬೀಜವನ್ನು ಸಪ್ರೇಟ್ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಒಟ್ಟಿಗೆ ಮಾಡ್ಕೊಂಡಿದ್ರಿಂದ ತೆಗೆಯೋದಕ್ಕೆ ತೋ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಸೊ ಅದಷ್ಟನ್ನು ಚೆನ್ನಾಗಿ ಇದು ಫ್ರೈ ಮಾಡ್ಕೊಂಡ್ಮೇಲೆ ಅದು ಸಹ ಕಡಲೆ ಬೀಜದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಒಂದು ರೌಂಡ್ ಅದನ್ನು ತರಿಯಾಗಿ ಪುಡಿ ಮಾಡಿ ಇಟ್ಕೋಬೇಕು. ತರ್ತರಿಯಾಗಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಹಾಗೆ ಸಿಗೋದಕ್ಕಿಂತ ತರ್ತರಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಹಾಲು ಇಲ್ಲಿ ಚೆನ್ನಾಗಿ ಕಾದಿದೆ. ಹಾಲು ಚೆನ್ನಾಗಿ ಕಾದ ನಂತರ ನಾನಿಲ್ಲಿ ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀವಿ. ಚಿರೋಟಿ ರವೆಯನ್ನು ಹಾಕಬೇಕಾದ್ರೆ ಚೆನ್ನಾಗಿ ತಿರುಗಬೇಕು. ಅದು ಒಂದು ಸಹ ಗಂಟಾಗದೇ ಇರೋ ರೀತಿ ಅದನ್ನು ಚೆನ್ನಾಗಿ ತಿರುಗ್ತಾನೆ ಇರಬೇಕು. ಚಿರೋಟಿ ರವೆಯ ಬದಲಾಗಿ ನೀವು ಕಡಲೆಪುರಿ, ಅವಲಕ್ಕಿ, ಅಕ್ಕಿ ಅದಷ್ಟನ್ನು ಸಹ ಹಾಕ್ಕೋಬೋದು. ಯಾವುದನ್ನ ಹಾಕಿದ್ರೂ ಚೆನ್ನಾಗಿರುತ್ತೆ. ರವೆನ ಚೆನ್ನಾಗಿ ತಿರುವಿ ಅದು ಚೆನ್ನಾಗಿ ಒಂಥರ ಹರಳಬೇಕು. ರವೆ ಹರಳಿದ ನಂತರ ಅದಕ್ಕೆ ನಾವಿಲ್ಲಿ ಸಪ್ಪೆ ಕಡಲೆಪುರಿಯನ್ನು ತಗೊಂಡಿದ್ದು. ಸಪ್ಪೆ ಕಡಲೆಪುರಿ, ಉಪ್ಪಿನ ಕಡಲೆಪುರಿ ಎರಡು ಥರ ಬರುತ್ತೆ. ನೀವು ಸಪ್ಪೆ ಕಡಲೆಪುರಿನ ತಗೊಂಡು ಕಡಲೆಪುರಿನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಒಂದು ಲೀಟ್ರಷ್ಟು ಕಡಲೆಪುರಿನ ಹಾಕಿದ್ದು. ನೆಕ್ಸ್ಟ್ ಕಡಲೆಪುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ತರ್ತರಿಯಾಗಿ ರುಬ್ಬಿರೋವಂಥ ಕಡಲೆ ಬೀಜದ ಒಂದು ಮಿಶ್ರಣವನ್ನು ಸಹ ಹಾಕಬೇಕು. ಅದನ್ನು ಸಹ ಹಾಕಿ ನಾನಿಲ್ಲಿ ಕೊಬ್ಬರಿ ತುರಿನ ತೊಗೊಂಡ್ರೆ ಒಳ್ಳೆಯದು. ಯಾಕೆಂದರೆ ಒಂದು ಎರಡು ಮೂರು ದಿನ ಇಟ್ಟರು ಗಿಣ್ಣು ಹಾಳಾಗೋದಿಲ್ಲ. ನಾನಿಲ್ಲಿ ಕಾಯಿ ತುರಿನ ಹಾಕಿದೆ. ನಮ್ಮನೇಲಿ ಬೇಗ ಖಾಲಿ ಆಗುತ್ತೆ ಅನ್ನೋದಕ್ಕೋಸ್ಕರ ನೀವು ಕೊಬ್ಬರಿ ತುರಿ ಇದ್ದರೂ ಹಾಕ್ಕೋಬೋದು, ಹಸಿ ಕಾಯಿ ತುರಿ ಇದ್ರೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಹಸಿ ಕಾಯಿ ತುರಿನ ಹಾಕಿ ಹಾಗೆ ಏಲಕ್ಕಿ ಪೌಡರನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಅದನ್ನು ಲೋ ಫ್ಲೇಮಲ್ಲಿ ಬೇಯೋದಿಕ್ಕೆ ಬಿಡಬೇಕು. ಹತ್ತು ನಿಮಿಷದ ನಂತರ ಅದು ಸ್ವಲ್ಪ ತಣ್ಣಗಾದ ಮೇಲೆ ನೀವು ಉಂಡೆ ಬೇಕಾದರೂ ಕಟ್ಬೋದು ಅಥವಾ ಹಾಗೆ ಬೇಕಾದರೂ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಬಾಯ್.